ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈಗ ದಸರಾ, ದೀಪಾವಳಿ ಹಬ್ಬ ಶುರು ಆಗ್ತದೆ. ಟ್ರ್ಯಾಕ್ಟರ್ಗಳ ಮೇಲೆ ಒಳ್ಳೆ ಆಫರ್ ಬಿಡ್ತಾ ಇರ್ತಾರೆ. ಸೊ ಟ್ರ್ಯಾಕ್ಟರ್ ತಗೊಳ್ಳೋಣ ಅಂತ ಹೋಗ್ತಾರೆ. ಬಟ್ ಎಲ್ಲಾ ರೈತರು ಶೋರೂಮ್ ಟ್ರ್ಯಾಕ್ಟರ್ಗಳನ್ನ ತಗೊಳ್ಳೋಷ್ಟು ದುಡ್ಡು ಇಟ್ಟಿರಲ್ಲ. ಸೊ ಕೆಲವೊಬ್ರು ರೈತರು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನ ಹುಡುಕ್ತಾ ಇರ್ತಾರೆ. ಖಂಡಿತ ಈ ವಿಡಿಯೋ ಅವ್ರಿಗೆ ಯೂಸ್ ಆಗುತ್ತೆ. ಸೊ ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ, ಹೊಸಪೇಟೆಯಲ್ಲಿ ಇರುವಂತ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ಅಲ್ಲಿ ಇದ್ದೀನಿ. ಇವರ ಒಂದು ವಿಳಾಸ ಎಲ್ಲಿ ಬರುತ್ತಪ್ಪ ಅಂತಂದ್ರೆ, ಹೊಸಪೇಟೆಯಲ್ಲಿ ಇರುವಂತಹ ಸಾಯಿಬಾಬಾ ಗುಡಿ ಸರ್ಕಲ್ ಇಂದ ನೀವೇನು ವಿಜಯನಗರ ಕಾಲೇಜ್ಗೆ ಹೋಗ್ತಿರಲ್ಲ, ಆ ರೂಟ್ ಅಲ್ಲಿ ಕೈಲಾಸ್ ಪರ್ವತ್ ಅಂತೇಳಿ ಒಂದು ಹೋಟ್ಲ್ ಬರುತ್ತೆ. ಅದರ ಆಪೋಸಿಟ್ ರೋಡ್ ಹೋಗುತ್ತೆ. ಆ ರೋಡ್ ಅಲ್ಲೇ ಈ ಒಂದು ಶೋರೂಮ್ ಇರೋದು. ಸೊ ಇವ್ರ ಹತ್ರ ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತ್ ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಟ್ರ್ಯಾಕ್ಟರ್ಗಳು ಸಿಗುತ್ತೆ. ಯಾವ್ಯಾವ ಕಂಪನಿ ಸಿಗುತ್ತಪ್ಪ ಅಂತಂದ್ರೆ, ಆಲ್ಮೋಸ್ಟ್ ಎಲ್ಲಾ ಕಂಪನಿ ಸಿಗುತ್ತೆ ನಿಮ್ಗೆ. ಮಹೀಂದ್ರ ಆಗಿರ್ಬೋದು, ಸೋನಾಲಿಕಾ ಆಗಿರ್ಬೋದು, ಸ್ವರಾಜ್ ಆಗಿರ್ಬೋದು, ಕುಬೋಟಾ, ಐಷರು, ಈ ತರ ಬೇರೆ ಬೇರೆ ಕಂಪನಿ ಟ್ರ್ಯಾಕ್ಟರ್ಗಳೆಲ್ಲ ಸಿಗುತ್ತೆ. ಅದ್ರ ವಿಡಿಯೋನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಬೋದು. ಹಾಗೆ ಇವ್ರ ಹತ್ರ ಏನಾದ್ರು ನೀವು ಟ್ರ್ಯಾಕ್ಟರ್ಗಳನ್ನ ತಗೋಬೇಕಂದ್ರೆ ಅಥವಾ ಇನ್ನಷ್ಟು ಮಾಹಿತಿನ ಪಡ್ಕೋಬೇಕಂದ್ರೆ, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.